ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಹತ್ತನೇ ತರಗತಿ P U C first year
Thank you.
ಒಂದು ಒಂದು ಆಧ್ಯಾತ್ಮಿಕ ಜೀವಿ ವಿವೇಕಾನಂದವರ ಒಂದು ಜೀವನವನ್ನ ಮರಳಿ ಹೊಳ್ಳಿ ನೋಡಿ ನಿಮಗೆ ಇವತ್ತು ನಾನು ಮಾತನಾಡುವ ಸಲುವಾಗಿ ಮತ್ತೊಮ್ಮೆ ಪುನಃ ಅವರ ಜೀವನವನ್ನ ಮರಳಿ ನೋಡುವ ಅವಕಾಶವನ್ನ ಮಾಡಿಕೊಟ್ಟಂತಹ ಎಲ್ಲ ಸಂಘಟಿಗರಿಗೆ ನಾನು ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ದಿನನಿತ್ಯದ ಕರ್ತವ್ಯದಲ್ಲಿ ಮತ್ತು ಬೇರೆ ಕಾರಣಗಳಿಂದ ಇಂತಹ ವಿಷಯಗಳನ್ನ ಮೆಲುಕು ಹಾಕಲು ನಮಗಾಗೋದಿಲ್ಲ. ಇಂತಹ ಒಂದು ಜೀವನ ಚರಿತ್ರೆ, ಜೀವನವನ್ನ ಮೆಲುಕು ಹಾಕುವ ಒಂದು ಅವಕಾಶ ಅದು ನನಗೊಂದು ಸುಯೋಗ ಎಂದು ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತೇ ಇರುವ ಹಾಗೆ ವಿವೇಕಾನಂದರವರ ಜೀವನ ಕೇವಲ ದೈಹಿಕವಾಗಿ ಅವರು ಭೂಮಿಯ ಮೇಲೆ ವಾಸವಾಗಿದ್ದು ಕೇವಲ ಮೂವತ್ತೊಂಬತ್ತು ವರ್ಷ. ಅದು ಒಂದು ನೂರ ಎಪ್ಪತ್ತು ವರ್ಷಗಳ ಹಿಂದೆ ಅವರ ಜನನ. ಈ ಮೂವತ್ತೊಂಬತ್ತು ವರ್ಷದಲ್ಲಿ ಅವರು ಸಾಧನೆ ಮಾಡಿದ ವರ್ಷವನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ಎಲ್ಲರೂ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಅಂದಾಗ ಎಲ್ಲರ ಮನಸ್ಸಿನಲ್ಲಿ, ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬರೋದು ಏನು ಫಸ್ಟ್ ಅಂದ್ರೆ ಚಿಕಾಗೋ ಸ್ಪೀಚ್ ಅಲ್ವಾ? ಅದು ಫಸ್ಟ್ಗೆ ಬರೋದು ವಿವೇಕಾನಂದ ಅವರು ಅಂದ ತಕ್ಷಣ ಚಿಕಾಗೋ ಸ್ಪೀಚ್ ಬರುತ್ತೆ. ಈಗ ನಾವು ಯಾವುದೇ ಗುರುಗಳು ಅಥವಾ ಸ್ವಾಮೀಜಿಗಳನ್ನ ನಾವು ನೆನೆಸ್ಕೊಂಡಾಗ ಅವಾಗ ನಮ್ಮ ಮನಸ್ಸಿಗೆ ಬರೋದು ಆ ಒಂದು ಜಾತಿಗೆ ಸಂಬಂಧಿಸಿದ ಗುರುಗಳು, ಮಠಾಧಿಪತಿಗಳು ಹ ಅನ್ನೋ ಒಂದು ಒಂದು ಅದಕ್ಕೆ ಒಂದು ಲಿಮಿಟ್ ಸರ್ಕಲ್ ಬರುತ್ತೆ. ಆದ್ರೆ ವಿವೇಕಾನಂದ ಅದಕ್ಕೆ ಯಾವ ಜಾತಿ ಭೇದ ಮತ ಶ್ರೀಮಂತರು ಬಡವರು ಅನ್ನೋ ಯಾವುದೇ ಕಲ್ಪನೆಯೂ ಇಲ್ಲ. ಎಲ್ಲರೂ ಅವರನ್ನ, ವಿವೇಕಾನಂದರನ್ನ ನಮ್ಮವರು, ಭಾರತದವರು ಅಂತ ಸಮಗ್ರವಾಗಿ ಒಪ್ಪಿಕೊಳ್ಳುವಂತಹ ದಿವ್ಯ ಚೈತನ್ಯ ಮತ್ತು ಜೀ ದಿವ್ಯ ವ್ಯಕ್ತಿತ್ವ ಅವರು. ಅಲ್ಲಿ ವಿಷಯಗಳನ್ನ ಗಮನಿಸಿದಾಗ ಗೊತ್ತಾಗುತ್ತೆ, ಈ ಒಂದು ನೂರ ಎಪ್ಪತ್ತು ವರ್ಷದ ಹಿಂದೆ ಜನನ ಹೊಂದಿದಂತಹ, ಕೇವಲ ಮೂವತ್ತೊಂಬತ್ತು ವರ್ಷ ಜೀವನ ನಡೆಸಿದಂತಹ ವ್ಯಕ್ತಿಯ ಬಗ್ಗೆ ಇವತ್ತಿಗೂ ಹೊಸ ಹೊಸ ಪುಸ್ತಕಗಳು ಬರುತ್ತೆ. ಅವರ ಜೀವನದ ಬಗ್ಗೆ, ಅವರ ಅಧ್ಯಯನದ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಬರುತ್ತೆ. ಅವರು ಬರೆದಂತಹ ಲೇಖನಗಳಾಗಿರ್ಬೋದು, ಅವರ ಚರಿತ್ರೆ ಆಗಿರಬಹುದು, ಪತ್ರ ವ್ಯವಹಾರ ಆಗಿರಬಹುದು, ಅದು ನಮಗೆ ದೊರೆಯುವ ಇವತ್ತು ಲಭ್ಯ ಇರುವ ಸಾಹಿತ್ಯ. ಆ ಒಂದು ಮೂವತ್ತೊಂಬತ್ತು ವರ್ಷದ ಆ ಜೀವನವನ್ನ ಈ ಒಂದೂರ ಎಪ್ಪತ್ತು ವರ್ಷಗಳ ನಂತರವೂ ಸಹ ಇವತ್ತಿಗೂ ಪ್ರತಿ ತಿಂಗಳ ಒಂದು ಹತ್ತಾದ್ರೂ ವಿವೇಕ ಸ್ವಾಮಿ ಎಂಥ ಜೀವನ ಇರ್ಬೋದು ಅವ್ರದ್ದು. ನಾನು ಇವತ್ತು ಸ್ವಾಮಿ ವಿವೇಕಾನಂದರವರನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನನ್ನಷ್ಟು ಮೂರ್ಖಳು ಬೇರೆ ಯಾರು ಅಲ್ಲ. ನಾನು ಯಾವುದೋ ಒಂದು ಮುಖದಲ್ಲಿ ನನ್ನ ದೃಷ್ಟಿಕೋನದಲ್ಲಿ ಅವರನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು. ಅವರು ಆಕಾಶದಷ್ಟು ವಿಶಾಲ, ಸಮುದ್ರದಷ್ಟು ವಿಶಾಲ. ಅವರನ್ನ ನಾವು ಎಷ್ಟೊಂದು ಬೊಗಸೆಯಲ್ಲಿ ನಮ್ಗೆ ಎಷ್ಟು ಸಿಗೋ ಸಾಧ್ಯ ಅಷ್ಟನ್ನ ಪಡೆಯೋದಕ್ಕೆ ಸಾಧ್ಯ ಹೊರತು ನಾನು ಸಂಪೂರ್ಣವಾಗಿ ಸಮಗ್ರವಾಗಿ ಸ್ವಾಮಿ ವಿವೇಕಾನಂದರು ನಿಮಗೆ ಅವರ ಕೊನೆಗಾಲದಲ್ಲಿ ರಾಮಕೃಷ್ಣ ಮಠವನ್ನ ಸ್ಥಾಪನೆ ಮಾಡ್ತಾರೆ, ಶಿಷ್ಯ ಪರಂಪರೆಯನ್ನ ಪ್ರಾರಂಭ ಆಗುತ್ತೆ. ಅಲ್ಲಿ ಒಬ್ಬ ಯುವ ಸನ್ಯಾಸಿ ಆಗ್ಬೇಕು ಅಂತ ಬಂದವನು ಬರ್ತಾರೆ. ಅವರು ಆ ಚಿಕಾಗೋದಿಂದ ಬಂದು ಮೂರುವರೆ ವರ್ಷ ಯಾವ ಮಕ್ಕಳನ್ನು ಕೇಳಿ ಅಡಿಗೆ ಮಾಡಲಿಲ್ಲ. ಏನ್ ಟಿಫಿನ್ ಮಾಡ್ಲಿ ಇವತ್ತು ಅಂತ ಕೇಳ್ತಿದ್ರ ನಿಮ್ಮ ತಾಯಿ? ಇಲ್ಲಿ ದೊಡ್ಡವರೆಲ್ಲ ಇದ್ದಾರೆ, ಕೇಳಿ. ನಿಮ್ಮ ತಾಯಿದಿಂದ ಯಾವತ್ತಾದ್ರೂ ಕೇಳಿದಾರ? ಇಲ್ಲ. ಆದ್ರೆ ಇವತ್ತು ನಾನು ಮಾಡ್ತಾ ಇದ್ದೀನಿ ಅದನ್ನು. ಇವತ್ತೇನ್ ಮಾಡ್ಲಿ? ಯಾಕೆ ಮಗು ಡಬ್ಬಿ ಊಟ ಮಾಡ್ಬಾರ್ದಲ್ಲ, ಕಾಲೇಜ್ಗೆ ಒಯ್ದಿದ್ದು, ಸ್ಕೂಲಿಗೆ ಒಯ್ದಿದ್ದು, ಆಕೆಗೆ ಏನು ಬೇಕು ಆಕೆಗೆ ಅಥವಾ ಅವನಿಗೆ ಮಗನಿಗೆ ಮಾಡ್ತಾ ಇದ್ದೀವಿ. ಹಾ, ಹೇಗೆ ನಾವು ಸೆಲ್ಫಿಶ್ನೆಸ್, ತಾಯಂದಿರು ಹೇಗೆ ಮಕ್ಕಳಲ್ಲಿ ಸೆಲ್ಫಿಶ್ನೆಸ್ ಅನ್ನ ಬೆಳೆಸ್ತಾ ಇದ್ದೀವಿ. ಇಲ್ಲಿ ಬಹಳ ಜನ ಮಹಿಳೆಯರಿದ್ದರಿಂದ ಅದನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಯಾವತ್ತಾದ್ರೂ ಈಗ ನಾವು ಹೇಳ್ತೀವಿ ನಿಮ್ಗೆ ದೊಡ್ಡ ಇಲ್ಲಿ ಯಾರು ಪ್ರಾಚ ಪ್ರಾಧ್ಯಾಪಕರು ಇವರು ಇದ್ದೀರಿ, ದೊಡ್ಡವರು ಇದ್ದೀರಿ, ವಯಸ್ಸಾದವರು ಇದ್ದೀರಿ, ನನ್ನ ವಯಸ್ಸಿನವರು, ನನಗಿಂತ ಸ್ವಲ್ಪ ಸಣ್ಣವರು ಇದ್ದವರು.